ನಮಸ್ಕಾರ ಸ್ನೇಹಿತರೆ. ಅದು ಒಂದು ಸುಂದರವಾದ ಮನೆ. ಪ್ರಕೃತಿಯ ಮಧ್ಯದಲ್ಲಿ ಭವ್ಯವಾದ ಅರಮನೆ. ಎಲ್ಲೆಲ್ಲಿ ನೋಡಿದರೂ ಅಲ್ಲೆಲ್ಲ ಹಸಿರು, ಮನಸ್ಸಿಗೆ ಮುದ ನೀಡುವುದು. ಸಿಂಚನಿಗೆ ಆ ಜಾಗ ನೋಡಿ ಲೋಕವೇ ಮರೆತು ಹೋದಂತೆ ಅನುಭವ. ಆಹಾ, ಎಂತಹ ಸುಂದರ ಜಾಗ ಇದು, ಇಲ್ಲೇ ಇದ್ದು ಬಿಡೋಣವೆನ್ನಿಸುತ್ತದೆ ಮನಸ್ಸಿಗೆ. ಅವಳು ಸಿಂಚನ. ಅವಳು ತನ್ನ ಬಾಲ್ಯದ ಗೆಳತಿ ನಿಯತಿಯನ್ನು ನೋಡಲು ಏಳು ವರ್ಷಗಳ ಬಳಿಕ ಅವಳ ಮನೆಗೆ ಬಂದಿರುತ್ತಾಳೆ. ಕಣ್ಣಿನಲ್ಲಿ ಅವಳನ್ನು ಕಾಣುವ ಕಾತರ, ಅವಳ ಬಗ್ಗೆ ತಿಳಿಯುವ ಆತುರ, ಮನಸ್ಸಿನಲ್ಲಿ ಇವರಿಬ್ಬರು ಕಳೆದ ಕ್ಷಣಗಳು, ಬಾಲ್ಯದ ಆ ದಿನಗಳನ್ನು ಮೆಲುಕು ಹಾಕುತ್ತಾ ಕಾಯುತ್ತಿರುತ್ತಾಳೆ. ನಿಯತಿ ತುಂಬ ಮೃದು ಸ್ವಭಾವದ ಹುಡುಗಿ, ಪಟಪಟ ಅಂತ ಮಾತನಾಡುವ ಮಾತಿನ ಪಟಾಕಿ. ಆದರೆ ಈಗ ಅವಳ ಬದುಕಿನ ರೀತಿಯೇ ಬೇರೆ. ಈಗ ನಿಯತಿಯೊಬ್ಬ ಗಾಯಕಿ, ಲೇಖಕಿ, ಸಮಾಜ ಸೇವಕಿ. ಒಂದು ಆಶ್ರಮವನ್ನು ದತ್ತು ತೆಗೆದುಕೊಂಡು ಅಲ್ಲಿರುವ ಎಲ್ಲ ಮಕ್ಕಳಿಗೂ ಪ್ರೀತಿಯ ತಾಯಿ. ಡಿಗ್ರಿ ಎರಡನೇ ವರ್ಷ ಮುಗಿದ ಮೇಲೆ ಇದ್ದಕ್ಕಿದ್ದಂತೆ ನಾಪತ್ತೆ ಆದವಳು ನಿಯತಿ. ಅವರ ಮನೆಯವರೆಲ್ಲ ಎಲ್ಲಿ ಹೋದರು ಎಂದು ಯಾರಿಗೂ ಗೊತ್ತಿರಲಿಲ್ಲ. ಯಾವ ಸಂಪರ್ಕವೂ ಇರಲಿಲ್ಲ. ನಂತರ ಸಿಂಚನ ಮದುವೆಯಾಗಿ ಬೇರೆ ದೇಶಕ್ಕೆ ಹೋಗಿಬಿಡುತ್ತಾಳೆ. ನಿಯತಿ ಬಗ್ಗೆ ತಿಳಿಯಲು ಪ್ರಯತ್ನಿಸಿದರೂ ಯಾವುದೇ ಉಪಯೋಗವಿರಲಿಲ್ಲ. ಅವಳು ಪ್ರತಿದಿನ ನಿಯತಿಯನ್ನು ನೆನಪು ಮಾಡಿಕೊಂಡು ಕೊರಗಿದ್ದೆಷ್ಟೋ. ಆದರೆ ಟಿವಿಯಲ್ಲಿ ಅವಳ ಬಗ್ಗೆ ಕೇಳಿ ಅಚ್ಚರಿಯ ಜೊತೆಗೆ ಶಾಕ್ ಕೂಡ ಆಗ್ತದೆ. ನಂತರ ತುಂಬ ಪ್ರಯತ್ನಪಟ್ಟು ಅವಳನ್ನು ಸಂಪರ್ಕಿಸಿ ರಜೆಯಲ್ಲಿ ಭಾರತಕ್ಕೆ ಬಂದಾಗ ಸಿಗುವೆ ಎಂದು ಹೇಳಿ ವಿಳಾಸ ಪಡೆದು ಈಗ ಅವಳನ್ನು ಕಾಣಲು ಬಂದಿರುತ್ತಾಳೆ. ಸಿಂಚನ ಮನೆಯ ಒಳಗೆ ಬಂದಾಗ ವಿಸಿಟರ್ಸ್ ರೂಮಿನಲ್ಲಿ ಕೂತು ಕಾಯಲು ಹೇಳುತ್ತಾರೆ ಆ ಮನೆಯ ಕೆಲಸದವರು. ಅವಳು ಅಲ್ಲೇ ಕಾಯುತ್ತಾ ಕುಳಿತುಕೊಳ್ಳುತ್ತಾಳೆ. ಐದು ನಿಮಿಷಗಳ ಬಳಿಕ ನಿಯತಿ ಬರುತ್ತಾಳೆ. ಬಂದವಳೇ ಸಿಂಚನ ಬಳಿ ಬಂದು, ಸಾರಿ ಸಿಂಚು, ಸ್ನಾನಕ್ಕೆ ಹೋಗಿದ್ದೆ, ಲೇಟಾಗಿ ಹೋಯಿತು, ತುಂಬ ಕಾಯಿಸಿಬಿಟ್ಟೇನಾ ಎಂದು ಕೇಳುತ್ತಾಳೆ. ನೋ ನೀತಿ, ಪರವಾಗಿಲ್ಲ. How are you? ಎಷ್ಟು ಚೇಂಜ್ ಆಗಿಬಿಟ್ಟಿದ್ಯಾ ನೀನು, ನಿನ್ನ ಗುರುತೇ ಸಿಗುವುದಿಲ್ಲ ಎನ್ನುತ್ತಾಳೆ ಸಿಂಚನ. ಬದುಕು ಹಾಗೆ ಎಲ್ಲವನ್ನು ಬದಲಾಯಿಸಿಬಿಡುತ್ತದೆ. ಅದೆಲ್ಲ ಬಿಡು, ಇಷ್ಟು ವರ್ಷ ಆದಮೇಲೆ ಸಿಕ್ಕಿದ್ಯಾ, ಫಸ್ಟ್ ಬ್ರೇಕ್ಫಾಸ್ಟ್, ಆಮೇಲೆ ಬೇರೆ ಎಲ್ಲ, ಬಾ ಹೋಗೋಣ ಎಂದು ನಿಯತಿ ಅವಳ ಕೈ ಹಿಡಿದುಕೊಂಡು ಡೈನಿಂಗ್ ಹಾಲ್ಗೆ ಕರೆದುಕೊಂಡು ಹೋಗುತ್ತಾಳೆ. ಟೇಬಲ್ ಮೇಲೆ ಬಿಸಿಬೇಳೆ ಬಾತ್ ಮತ್ತು ಪೈನಾಪಲ್ ಕೇಸರಿ ಬಾತ್ ರೆಡಿ ಇರುತ್ತದೆ. ಸ್ವಂತ ನಿಯತಿಯೇ ಖುದ್ದಾಗಿ ತನ್ನ ಗೆಳತಿಗಾಗಿ ಅಂತ ತಯಾರಿಸಿರುತ್ತಾಳೆ. ಸಿಂಚನಳಿಗೆ ಬಿಸಿಬೇಳೆಬಾತ್ ಮತ್ತು ಪೈನಾಪಲ್ ಕೇಸರಿ ಬಾತ್ ಅಂದರೆ ಪಂಚಪ್ರಾಣ. ತಿಂಡಿ ನೋಡಿದಡನೆ ಬಾಯಲ್ಲಿ ನೀರು ಬರುತ್ತಿದೆ ನೀತಿ ಎನ್ನುತ್ತಾ ಸಿಂಚನ ತಿಂಡಿ ತಿನ್ನಲು ಕುಳಿತುಕೊಳ್ಳುತ್ತಾಳೆ. ಅವಳು ನಿಯತಿಯನ್ನು ನೀತಿ ಅಂತಲೇ ಕರೆಯುವುದು. ನೀತಿ, ನಿಂಗೆ ಇನ್ನೂ ನೆನಪಿದೆಯಾ ಎನ್ನುತ್ತಾ ತಿಂಡಿ ತಿನ್ನತೊಡಗಿದಳು. ಒಂದು ಚಮಚ ಬಾಯಿಗೆ ಇಟ್ಟ ಕೂಡಲೇ, ವಾವ್ ನೀತಿ, ಸೂಪರ್, ನಿನ್ನ ಕೈ ರುಚಿ, ಇಷ್ಟು ವರ್ಷ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎನ್ನುತ್ತಾಳೆ ಸಿಂಚನ. ಮೈ ಗಾಡ್, ಒಂದು ಸ್ಪೂನ್ ತಿಂದ ಕೂಡಲೇ ನಾನೇ ಮಾಡಿದ್ದು ಅಂತ ಗೊತ್ತಾಗಿ ಬಿಟ್ಟಿತ್ತ ಸಿಂಚು, ಇನ್ನು ನಿನಗೆ ಇದೆಲ್ಲ ನೆನಪಿದೆಯಾ ಎಂದು ಕೇಳುತ್ತಾಳೆ. ಇದನ್ನೇ ಫ್ರೆಂಡ್ಶಿಪ್ ಅನ್ನೋದು. ಇಷ್ಟು ವರ್ಷಗಳಲ್ಲಿ ನಿನ್ನನ್ನು ನೆನಪಿಸಿಕೊಳ್ಳದ ದಿನವಿಲ್ಲ ನೀತಿ. ನಿನ್ನನ್ನು ಕಾಣದೆ, ನಿನ್ನ ಬಗ್ಗೆ ಸುಳಿವೇ ಸಿಗದೆ ಎಷ್ಟು ಒದ್ದಾಡಿಬಿಟ್ಟೆ ಗೊತ್ತಾ Neeti, I really miss you so much ಎನ್ನುತ್ತಾಳೆ ಸಿಂಚನ.
ನಿಯತಿಗೆ ಕಣ್ಣಲ್ಲಿ ನೀರು ಬರುತ್ತದೆ. ತಕ್ಷಣ ಸಾವರಿಸಿಕೊಂಡು, Sinchu, I too miss you a lot. ನಿನ್ನ ಹತ್ತಿರ ಮಾತನಾಡುವುದು ಬಹಳ ಇದೆ. ಈಗ ನಿನ್ನ ಬಗ್ಗೆ ಹೇಳು ಸಿಂಚು ಎಂದು ಕೇಳಿದಳು ನಿಯತಿ. ಸಿಂಚನ ಹೇಳತೊಡಗಿದಳು. ಡಿಗ್ರಿ ಕಂಪ್ಲೀಟ್ ಆಯಿತು. ಕೆಲಸಕ್ಕೆ ಸೇರಬೇಕು ಎನ್ನುವಷ್ಟರಲ್ಲಿ ಒಂದು ಸಂಬಂಧ ಬಂದಿತ್ತು. ಯಾರದೋ ಮದುವೆಯಲ್ಲಿ ನನ್ನನ್ನು ನೋಡಿ ಇಷ್ಟಪಟ್ಟು ಹುಡುಗನ ಮನೆಯವರೇ ಕೇಳಿಕೊಂಡು ಬಂದವರು. ಹುಡುಗನ ಹೆಸರು ರಾಹುಲ್. ಅವರಿಗೆ ಒಬ್ಬ ಅಣ್ಣ, ಇಲ್ಲೇ ಬ್ಯಾಂಗ್ಳೂರಿನಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಚಿಕ್ಕವರೇ ರಾಹುಲ್ ಯು ಎಸ್ ಎನಲ್ಲಿ ಇರುವುದು. ಇನ್ನು ಹತ್ತು ವರ್ಷ ಬಿಟ್ಟು ವಾಪಸ್ ಭಾರತಕ್ಕೆ ಬರುವ ಯೋಜನೆ ಇದೆ. ಒಳ್ಳೆಯ ಅನುಕೂಲಸ್ಥ ಕುಟುಂಬ. ಹಾಗಾಗಿ ಎರಡು ಕಡೆ ಒಪ್ಪಿಗೆಯಾಗಿ ಮದುವೆ ನಿಶ್ಚಯವಾಯಿತು. ರಾಹುಲ್ಗೆ ಮತ್ತೆ ಒಂದು ವರ್ಷ ರಜೆ ಸಿಗದ ಕಾರಣ ಹದಿನೈದು ದಿನಗಳಲ್ಲಿ ಮದುವೆ ಆಯಿತು. ಮದುವೆಯಾಗಿ ಎರಡನೇ ದಿನಕ್ಕೆ ರಾಹುಲ್ ಯು ಎಸ್ಗೆ ಹೋದರು. ಮೂರು ತಿಂಗಳ ಬಳಿಕ ನನಗೂ ವೀಸಾ ಸಿಕ್ಕಿದ್ದರಿಂದ ನಾನು ಯು ಎಸ್ಗೆ ಹೋದೆ. ರಾಹುಲ್ ಒಳ್ಳೆಯ ಹುಡುಗ, ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಎರಡು ವರ್ಷಗಳ ನಂತರ ಮಗಳು ರಿಯಾ ಹುಟ್ಟಿದ್ಲು. ಮದುವೆ ಆದಮೇಲೆ ಲೈಫ್ is more beautiful. ನೆಮ್ಮದಿಯ ಪುಟ್ಟ ಸಂಸಾರ ನನ್ನದು. ಇಷ್ಟೇ ನನ್ನ ಕತೆ ಎನ್ನುತ್ತಾಳೆ ಸಿಂಚನ. ಸಿಂಚು, ವೆರಿ ಗುಡ್, ನನಗೆ ತುಂಬ ಖುಷಿಯಾಯಿತು ಕೇಳಿ. ಎಲ್ಲಿ ನಮ್ಮ ಪುಟ್ಟ ರಾಜ್ಕುಮಾರಿ? ಅವಳನ್ನು ನೋಡಬೇಕು ನಾನು. ಮುಂದಿನ ಸಲ ಬರುವಾಗ ಎಲ್ಲರನ್ನು ಕರೆದುಕೊಂಡು ಬರದೇ ಇದ್ದರೆ ನೋಡುವಷ್ಟೇ. ಈಗ ಕಾಫಿ ಕುಡಿ, ನಂತರ ಟ್ಯಾರೆಸ್ ಮೇಲೆ ಕುಳಿತುಕೊಂಡು ಮಾತನಾಡೋಣ ಎನ್ನುತ್ತಾಳೆ ನಿಯತಿ. ಇಬ್ಬರು ಕಾಫಿ ಕುಡಿದು ಟ್ಯಾರೆಸ್ ಮೇಲೆ ಬರ್ತಾರೆ. ಬಂದ ಕೂಡಲೇ wow, what a beautiful place Niti ಎಂದು ಉದ್ದರಿಸುತ್ತಾಳೆ. ಎಲ್ಲ ಕಡೆ ಹಸಿರು, ಅಲ್ಲಿಂದ ಇಡೀ ಊರೇ ಕಾಣಿಸ್ತದೆ. ಎಲ್ಲಿ ನೋಡಿದರೂ ಹಸಿರು ಸಿಂಗಾರಗೊಂಡಂತೆ, ಮಧ್ಯೆ ಮಧ್ಯೆ ಬಣ್ಣ ಬಣ್ಣದ ಹೂಗಳು. ಅಲ್ಲೇ ಇದ್ದ ಉಯ್ಯಾಲೆ ಮೇಲೆ ಇಬ್ಬರು ಕುಳಿತುಕೊಳ್ತಾರೆ. ಈಗ ನಿಯತಿ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸ್ತಾಳೆ. ನಿಯತಿ ಮತ್ತು ಸಿಂಚನ ಇಬ್ಬರು ಒಂದೇ ಶಾಲೆಯಲ್ಲಿ ನರ್ಸರಿಯಿಂದ ಒಟ್ಟಿಗೆ ಓದಿದ್ದು. ಇಬ್ಬರು ಜೀವದ ಗೆಳತಿಯರು. ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಎಲ್ಲಿಗೆ ಹೋದರೂ ಒಟ್ಟಿಗೆ ಹೋಗುತ್ತಿದ್ದರು. ಪಿ ಯು ಸಿ ಮುಗಿಯಿತು. ಇಬ್ಬರಿಗೂ ಒಳ್ಳೆಯ ಅಂಕವೇ ಬಂದಿತ್ತು. ಇಬ್ಬರು ಡಿಗ್ರಿಗೆ ಒಂದೇ ಕಾಲೇಜ್ಗೆ ಸೇರಬೇಕೆಂದು ಮೂರು ನಾಲ್ಕು ಕಾಲೇಜ್ನಿಂದ ಅಪ್ಲಿಕೇಶನ್ ತಂದಿದ್ರು. ಆದರೆ ಸಿಂಚನ ಮನೆಗೆ ಬರುತ್ತಿದ್ದಂತೆ ಅವಳ ತಂದೆಗೆ ಮೂರು ವರ್ಷಗಳ ಕಾಲ ದೆಹಲಿಗೆ ವರ್ಗಾವಣೆ ಆಗಿದ್ದು ತಿಳಿದು ಗೆಳತಿಯರಿಬ್ಬರಿಗೂ ತುಂಬ ದುಃಖವಾಯಿತು. ಬೇರೆ ದಾರಿ ಇಲ್ಲದೆ ದಿನಾ ಫೋನ್ನಲ್ಲಿ ಮಾತನಾಡೋಣವೆಂದು ಸಮಾಧಾನ ಮಾಡಿಕೊಂಡರು. ಸಿಂಚನ ಮತ್ತು ನಿಯತಿ ಬೇರೆ ಬೇರೆ ಊರಲ್ಲಿ ಡಿಗ್ರಿ ಓದುವ ಹಾಗಾಯಿತು. ಆದರೂ ದಿನಾ ಇಬ್ಬರು ಫೋನ್ನಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಹೀಗೆಯೇ ಒಂದು ವರ್ಷ ಕಳೆಯಿತು. ನೀತಿ, ಹೇಳು ನಿನ್ನ ಕತೆ. ನಿಯತಿ ತನ್ನ ಬದುಕಿನ ಪುಟವನ್ನು ಸಿಂಚನಳ ಮುಂದೆ ತೆರೆದಿಡಲು ಶುರು ಮಾಡುತ್ತಾಳೆ. ಸಿಂಚು, ನಾವೆರಡನೇ ವರ್ಷ ಡಿಗ್ರಿಯಲ್ಲಿದ್ದಾಗ ರಜೆಯಲ್ಲಿ ನೀನು ಕಸಿನ್ ಮದುವೆಗೆಂದು ಯಾವುದೋ ಹಳ್ಳಿಗೆ ಹೋಗಿದ್ದೆಯಲ್ಲ. ಅಲ್ಲಿ ನೆಟ್ವರ್ಕ್ ಸಿಗದ ಕಾರಣ ನಾವು ಒಂದು ತಿಂಗಳು ಸಂಪರ್ಕದಲ್ಲಿ ಇರಲಿಲ್ಲ. ಆಗ ನನಗೆ ಫೇಸ್ಬುಕ್ ಹುಚ್ಚು ಹೆಚ್ಚಾಗಿತ್ತು. ನೀನೂ ಇರಲಿಲ್ಲ. ಮೂರು ಹೊತ್ತು ಆನ್ಲೈನ್ ಇರುತ್ತಿದ್ದೆ, ಚಾಟ್ ಮಾಡುತ್ತಿದ್ದೆ. ಆ ಸಮಯದಲ್ಲಿ ನನಗೆ ಪರಿಚಯವಿರದ ಒಬ್ಬ ವ್ಯಕ್ತಿಯಿಂದ ಫ್ರೆಂಡ್ಸ್ ರಿಕ್ವೆಸ್ಟ್ ಬಂತು.
ನಾನು ಆಕ್ಸೆಪ್ಟ್ ಮಾಡಲಿಲ್ಲ. ಮತ್ತೆ ಅವನಿಂದ ಒಂದು ವಾಯ್ಸ್ ಮೆಸೇಜ್ ಬಂತು. ಪ್ಲೀಸ್ ನನ್ನ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿ, ನಾನು ನಿಮಗೆ ಯಾವುದೇ ತೊಂದರೆ ಕೊಡುವುದಿಲ್ಲ, ನಾನು ನಿಮ್ಮ ದೊಡ್ಡ ಫ್ಯಾನ್, ಪ್ಲೀಸ್ ಪ್ಲೀಸ್. ನನಗೆ ಈ ಥರದ ವಾಯ್ಸ್ ಮೆಸೇಜ್ ಎಲ್ಲ ಹೊಸ ಅನುಭವ, ಇಂಟ್ರೆಸ್ಟಿಂಗ್ ಎನ್ನಿಸ್ತಿತ್ತು. ಒಂಥರ ಥ್ರಿಲ್ ಆಯಿತು. ಜೊತೆಗೆ ಅವನ ಧ್ವನಿ ತುಂಬ ತುಂಬ ಚೆನ್ನಾಗಿತ್ತು. ಸೊ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿಬಿಟ್ಟೆ. ಅವನ ಹೆಸರು ಮನೀಶ್ ಅಂತ. ಅವನ ಧಾರಾವಾಹಿಯ ನಿರ್ದೇಶಕ, ಜೊತೆಗೆ ಒಂದೆರಡು ಸಿನಿಮಾಗೆ ಅಸಿಸ್ಟೆಂಟ್ ನಿರ್ದೇಶಕನಾಗಿ ಕೆಲಸ ಮಾಡಿದ್ದ. ಅವನು ವಾಯ್ಸ್ ಚಾಟಿಂಗ್ ಶುರು ಮಾಡಿದ. ನಿಮ್ಮ ಧ್ವನಿ ಕಳುಹಿಸಿ ಎಂದ. ನಾನು ನನ್ನ ಧ್ವನಿ ಚೆನ್ನಾಗಿಲ್ಲ ಎಂದೆ. ಅವನು ತುಂಬ ಬಲವಂತ ಮಾಡಿದ. ನಾನು ಕಳುಹಿಸಿದೆ. ಅದಕ್ಕೆ ಅವನು, ಓ ಮೈ ಗಾಡ್, ಇಷ್ಟು ಅದ್ಭುತವಾದ ಕಂಠ ಇಟ್ಟುಕೊಂಡು ಧ್ವನಿ ಚೆನ್ನಾಗಿಲ್ಲ ಅಂತ ಹೇಳಿದ್ರಾ? ನಿಮ್ಮ ಕಂಠಸಿರಿಗೆ ನಾನು ಕಳೆದು ಹೋದೆ ಎಂದ. ನನಗೆ ಒಂದು ಥರ ಹೊಸ ಅನುಭವ. ಅವನ ಹೊಗಳಿಕೆಗೆ ನಾನು ಮಾರು ಹೋದೆ. ನನಗೆ ತುಂಬ ಖುಷಿ ಆಗ್ತಿತ್ತು. ನಂತರ ಅವನು ಒಂದು ಹಾಡು ಹೇಳು ಎಂದು ಬಹಳ ಬಲವಂತ ಮಾಡಿದ. ಸರಿ ಎಂದು ಹಾಡು ಹೇಳಿ ಕಳುಹಿಸಿದೆ. ಅದಕ್ಕೆ ಅವನು, ನಾನು ನಿನ್ನ ಧ್ವನಿಗೆ ಫಿದಾ ಆಗಿದೆ, ಪ್ಲೀಸ್ ಇನ್ನೊಂದು ಹಾಡು ಹೇಳು ಎಂದು ಪೀಡಿಸಿದ. ಅವನು ಹಾಡು ಹಾಡಿ ಕಳಿಸಿದ. ಅವನ ಧ್ವನಿ ತುಂಬ ಚೆನ್ನಾಗಿದ್ದುದರಿಂದ ಅವನ ಹೊಗಳಿಕೆಗೆ ನಾನು ಸೋತು ಹೋದೆ. ಅವನ ನಂಬಿ ಸ್ನೇಹ ಹಸ್ತ ಚಾಚಿದೆ. ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ಮತ್ತು ರಾತ್ರಿ ಮಲಗುವ ಮೊದಲು ನನ್ನ ಧ್ವನಿ ಕೇಳದೇ ಇದ್ದರೆ ಅವನಿಗೆ ಆಗುತ್ತಿರಲಿಲ್ಲ. ನಿನ್ನ ಧ್ವನಿಗೆ ನಾನು ಸೋತು ಹೋದೆ ಎನ್ನುತ್ತಿದ್ದ. ಒಂದು ತಿಂಗಳು ಹೀಗೆಯೇ ಕಳೆಯಿತು. ಒಂದೇ ತಿಂಗಳಲ್ಲಿ ಒಂದು ಹತ್ತು ವರ್ಷ ಪರಿಚಯವಿರುವಷ್ಟು ಆಪ್ತ ಎನಿಸಿಬಿಟ್ಟ. ಎರಡು ಗಂಟೆಗಳ ಕಾಲ ಫೋನ್ನಲ್ಲಿ ಮಾತನಾಡುತ್ತಿದ್ದ. ಒಂದು ದಿನ ಯಾವುದೋ ಫಂಕ್ಷನ್ಗೆ ಹೋಗಿ ಬರೋದ್ರೊಳಗೆ ಮೊಬೈಲ್ ಚಾರ್ಜ್ ಖಾಲಿಯಾಗಿ ಅದು ಆಫ್ ಆಗಿ ಹೋಯಿತು. ಆಮೇಲೆ ಅದು ಹಾಗೇ ಹಾಳಾಗಿ ಹೋಯಿತು. ಹಾಗಾಗಿ ಹೊಸ ಫೋನ್ ಖರೀದಿಸಿ ಅವನನ್ನು ಸಂಪರ್ಕಿಸಲು ಮೂರು ದಿನವಾಯಿತು. ಮೂರು ದಿನದ ನಂತರ ಅವನನ್ನು ಸಂಪರ್ಕಿಸಿದಾಗ ಅವನು ಜೀವವೇ ಹೋದಾಗೆ ಒದ್ದಾಡಿದ ಅಥವಾ ಹಾಗೆ ನಟಿಸಿದ್ದ. ನನಗೆ ತುಂಬ ಭಯವಾಗಿತ್ತು. ಈ ಗಾಬರಿಯಲ್ಲಿ ನಾನು ಊಟ ನಿದ್ರೆ ಮಾಡಲಿಲ್ಲ ಎಂದ. ನಾನು ಅವನ ಮಾತನ್ನು ನಿಜವೆಂದೇ ನಂಬಿದೆ. ನಮ್ಮ ಸಿನಿಮಾ ರಂಗದಲ್ಲಿ ಯಾರೂ ಹೀಗೆ ಇರುವುದಿಲ್ಲ. ನೀನು ತುಂಬ ಸಿಂಪಲ್, ನಿನ್ನದು ತುಂಬ ಮುಗ್ಧ ಮನಸ್ಸು, ನಿನ್ನ ನಿಷ್ಕಲ್ಮಶ ಮನಸ್ಸು ನನಗೆ ತುಂಬ ತುಂಬ ಇಷ್ಟ ಎಂದು ಹೇಳುತ್ತಿದ್ದ. ಹೀಗೆ ಒಂದು ವಾರ ಕಳೆದ ಬಳಿಕ ಅವನು ನನಗೆ ಪ್ರಪೋಸ್ ಮಾಡಿ, I love you ಜಾನು, ನಾನು ನಿನ್ನ ದೊಡ್ಡ ಅಭಿಮಾನಿ, ನಿನ್ನ ನಿಷ್ಕಲ್ಮಶ ಮನಸ್ಸಿಗೆ ಸಿಂಪ್ಲಿಸಿಟಿಗೆ ನಾನು ಬಿದ್ದು ಹೋದೆ ಕಡೆ, ನಿನ್ನ ಧ್ವನಿ ನನಗೆ ಹುಚ್ಚು ಹಿಡಿಸಿದೆ, I love you so much, ನೀನು ನನ್ನ ಒಪ್ಪಿಕೋ ಅಥವಾ ಬಿಡು, ನನಗೆ ಮಾತ್ರ ಈ ಜನ್ಮಕ್ಕೆ ನೀನೊಬ್ಬಳೆ, ನೀನು ಒಪ್ಪಿದರೆ ರಾಜಕುಮಾರಿ ಹಾಗೆ ನೋಡಿಕೊಳ್ತೀನಿ, ಒಪ್ಪದೇ ಇದ್ದರೆ ನಿನ್ನ ಸವಿನೆನಪಲ್ಲಿ ನನ್ನ ಇಡೀ ಜೀವನವನ್ನು ಹಾಗೆ ಕಳೆದು ಬಿಡ್ತೀನಿ ಎಂದ. ನನ್ನನ್ನು ಇಷ್ಟೊಂದು ಹೊಗಳ್ತಾನೆ, ನನ್ನನ್ನು ಕಂಡ್ರೆ ಅವನಿಗೆ ಎಷ್ಟು ಖುಷಿ ಅಂತ ನನಗೆ ಒಳಗೊಳಗೆ ತುಂಬ ಖುಷಿ. ಆದರೂ ನಾನು ತಕ್ಷಣ ಒಪ್ಪಲಿಲ್ಲ. ಯಾವಾಗಲೂ ದಿನಕ್ಕೆ ಒಂದು ಸಾವಿರ ಸಾರಿ I love you ಅಂತ ಹೇಳುತ್ತಿದ್ದ. ಒಂದೇ ಒಂದು ಸಾರಿ I love you two ಎಂದು ಹೇಳು ಎಂದು ನನ್ನನ್ನು ಗೋಗರೆಯುತ್ತಿದ್ದ. ನಾಲ್ಕು ದಿನ ಬಿಟ್ಟು ನೀನು ಹೇಳಿಲ್ಲ ಅಂದರೆ ನಾನೀಗಲೇ ವಿಷ ಕುಡಿಯುತ್ತೇನೆ ಎಂದು ಹೆದರಿಸಿದ. ಹೆದರಿಕೆಗೋ ಅಥವಾ ಅವನ ಮಾತಿನ ಮೋಡಿಗೋ ತಿಳಿಯದೆ ಅಂದು ಹೆಡವಿ ಅವನ ಪ್ರೀತಿಯನ್ನು ಒಪ್ಪಿಕೊಂಡೆ. ಹಾಗೆಯೇ ಒಂದು ತಿಂಗಳು ಕಳೆಯಿತು. ಬದುಕೀಗ ಚಂದ ಅನಿಸ್ತಿತ್ತು. ಅವನನ್ನು ತುಂಬ ಪ್ರೀತಿಸಲು ಆರಂಭಿಸಿದೆ. ನನಗೆ ಸದಾ ಅವನದೇ ಯೋಚನೆ, ಧ್ಯಾನ.
ಹೀಗೆ ಒಂದು ದಿನ ಭೇಟಿಯಾಗೋಣ ಎಂದು ಅವನು ಒತ್ತಾ ತುಂಬ ಒತ್ತಾಯ ಮಾಡಿದ. ನಾನು ಅವನ ಮಾತಿಗೆ ಮರುಳಾಗಿ ಸಮ್ಮತಿಸಿದೆ. ಸರಿ, ನಾಲ್ಕು ಗಂಟೆಗೊಂದು ಪಾರ್ಕಿಗೆ ಬರ ಹೇಳಿದ. ಅಂತೂ ಆ ದಿನ ಬಂದೇ ಬಿಟ್ಟಿತ್ತು. ನಾನು ತುಂಬ ಆಸಕ್ತಿಯಿಂದ ಅಲಂಕಾರ ಮಾಡಿಕೊಂಡೆ. ಆದರೆ ಆ ರಾತ್ರಿ ನನ್ನ ಬದುಕಿನ ಕರಾಳ ರಾತ್ರಿ ಎಂದು ಆಗ ನನಗೆ ಗೊತ್ತಿರಲಿಲ್ಲ. ಬಹುಶಃ ಸಣ್ಣ ಸುಳಿವು ಇದ್ದರೂ ನಾನು ಆಚೆ ಹೋಗ್ತಾನೇ ಇರಲಿಲ್ಲ. ನಾಲ್ಕು ಗಂಟೆಗೆ ರೆಡಿಯಾಗಿ ಐದು ಗಂಟೆಗೆ ಪಾರ್ಕ್ ತಲುಪಿದೆ. ಅಷ್ಟರಲ್ಲಿ ಮನೀಶ್ ಬಂದು ಕಾಯುತ್ತಿದ್ದ. ಇಬ್ಬರು ಮಾತನಾಡುತ್ತಾ ಒಂದು ಗಂಟೆ ಕಳೆಯಿತು. ನಾನು ಅವನ ಮಾತಿನ ಮೋಡಿಗೆ ಸಂಪೂರ್ಣ ಮರಳಾಗಿ ಬಿಟ್ಟೆ. ಆರೂವರೆ ಆಯಿತು. ಇನ್ನೇನು ಹೊರಡೋಣ ಅಂತ ಹೊರಟೆ. ಅದಕ್ಕೆ ಅವನು ಮೊದಲನೇ ಸಲ ಸಿಕ್ಕಿದ್ಯಾ, ಬಾ ಹೋಟೆಲ್ಗೆ ಹೋಗಿ ಏನಾದರೂ ತಿಂದು ಹೋಗೋಣ ಎಂದ. ನಾನು ಬೇಡ, ಟೈಮ್ ಆಯಿತು, ಅಮ್ಮ ಗಾಬರಿ ಹಾಕ್ತಾರೆ, ಇನ್ನೊಂದು ಸಲ ಸಿಕ್ಕಿದಾಗ ಹೋಗೋಣ ಎಂದು ಎಂದರು ಹೇಳದೆ ಹಠ ಮಾಡಿ ಅಲ್ಲೇ ಪಕ್ಕದ ಬೀದಿಯಲ್ಲಿರೋ ಹೋಟೆಲ್ಗೆ ಕರೆದುಕೊಂಡು ಹೋದ. ನೀನು ಸಿಕ್ಕ ಖುಷಿಗೆ ಮೊದಲು ಸಿಹಿ ತಿನ್ನೋಣ ಎಂದು ಜಿಲೇಬಿಯನ್ನು ತಂದ. ಹಾಗೆ ಮಾತನಾಡುತ್ತಾ ನನಗೆ ಸ್ವತಂತ್ರವಾಗಿ ಎರಡು ಸಿನಿಮಾಕ್ಕೆ ನಿರ್ದೇಶನ ಮಾಡಲು ಅವಕಾಶ ಸಿಕ್ಕಿದೆ. ಬಜೆಟ್ ದೊಡ್ಡದು, ಇದನ್ನು ಮಾಡಿದರೆ ಮುಂದೆ ನನಗೆ ಒಳ್ಳೆಯ ಅವಕಾಶಗಳು ಬರುತ್ತೆ, ಆಗ ನಿನ್ನನ್ನು ಮದುವೆ ಆಗಬಹುದು ಎಂದೆಲ್ಲ ನಂಬಿಸಿದ. ಅರ್ಧ ಗಂಟೆ ಕಳೆಯಿತು. ನಾನು ಲೇಟ್ ಆಗುತ್ತೆ ಎಂದೆ. ಓಕೆ, ಜ್ಯೂಸ್ ಕುಡಿದು ಹೊರಡೋಣ ಎಂದಾಗ ಸಮಯ ಏಳು ಮುಕ್ಕಾಲು ಆಗಿತ್ತು. ಜ್ಯೂಸ್ ಕುಡಿದ ಮೇಲೆ ನನಗೆ ಏನೋ ಆದಂತೆ ಅನಿಸಿತು. ನಂತರ ನನಗೆ ಪ್ರಜ್ಞೆ ತಪ್ಪಿ ಹೋಯಿತು. ಅವನು ಜ್ಯೂಸ್ನಲ್ಲಿ ಸ್ಲೀಪಿಂಗ್ ಪಿಲ್ಸ್ ಬೆರೆಸಿದ್ದ ಅನಿಸುತ್ತದೆ. ಸ್ವಲ್ಪ ಹೊತ್ತು ಬಿಟ್ಟು ಪ್ರಜ್ಞೆ ಮರಳಿದರೂ ಏನೋ ಒಂದು ವಿಧವಾದ ಮಂಪರು, ನಿಶಕ್ತಿ, ಮಾತನಾಡಲು ಆಗದ ಪರಿಸ್ಥಿತಿಯಲ್ಲಿದ್ದೆ. ಆಮೇಲೆ ಅವನ ಇಬ್ಬರು ಗೆಳೆಯರು ಬಂದರು. ಮೂರು ಜನ ಸೇರಿ ನನ್ನನ್ನು ಕಾರ್ನಲ್ಲಿ ಕೂರಿಸಿಕೊಂಡು ಮೊಬೈಲ್ ಆಫ್ ಮಾಡಿ ಯಾವುದೋ ನಿರ್ಜನ ಪ್ರದೇಶದಲ್ಲಿದ್ದ ಒಂದು ಮನೆಗೆ ಕರೆದುಕೊಂಡು ಹೋದರು. ಸುತ್ತಮುತ್ತಲು ಯಾವುದೇ ಮನೆಗಳಿರಲಿಲ್ಲ. ಅಲ್ಲಿಗೆ ಹೋದ ಮೇಲೆ ಒಬ್ಬರಾದ ಮೇಲೆ ಒಬ್ಬರಂತೆ ಮತ್ತೆ ಮತ್ತೆ ಇಡೀ ರಾತ್ರಿ ಮೃಗಗಳ ಹಾಗೆ ನನ್ನ ಮೇಲೆ ದಾಳಿ ಮಾಡಿ ಹಿಂಸಿಸಿ ನನ್ನ ಜೀವನವನ್ನು ನಾಶ ಮಾಡಿದ್ರು. ನನಗೆ ಏನೂ ಮಾಡಲಾಗದಷ್ಟು ನಿಶಕ್ತಿ, ಜೋರಾಗಿ ಕೂಗಲು ಕೂಡ ಶಕ್ತಿ ಇರಲಿಲ್ಲ. ಮತ್ತಿಬ್ಬರು ಯಾರೆಂದು ಕೂಡ ನನಗೆ ಗೊತ್ತಾಗಲಿಲ್ಲ. ನಾನು ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿದ ಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮತ್ತೆ ಅದೇ ಕಾರಲ್ಲಿ ಕೂರಿಸಿಕೊಂಡು ನಮ್ಮ ಮನೆಯ ಹತ್ತಿರದ ಪಾರ್ಕ್ ಬಳಿ ನನ್ನನ್ನು ಬಿಸಾಡಿ ವಾಪಸ್ ಹೋದರು. ಆಗ ಬೆಳಿಗ್ಗೆ ಐದುವರೆ. ನನ್ನ ಮೈ ಮೇಲಿನ ಬಟ್ಟೆ ಎಲ್ಲ ಹರಿದು ಹೋಗಿತ್ತು. ನನಗೆ ಪ್ರಜ್ಞೆಯೇ ಇರಲಿಲ್ಲ. ನಮ್ಮ ಪಕ್ಕದ ಮನೆಯ ಅಂಕಲ್ ನನ್ನ ನೋಡಿ ನಮ್ಮಪ್ಪನಿಗೆ ಕಾಲ್ ಮಾಡಿ ಕಾರ್ ತರಲು ಹೇಳಿದರು. ಇಡೀ ರಾತ್ರಿ ಅಪ್ಪ, ಅಮ್ಮ, ತಂಗಿ ನಕ್ಷತ್ರ ನನ್ನ ಬಗೆಗಿನ ಸುಳಿವು ಸಿಗದೆ ಗಾಬರಿಯಾಗಿದ್ದರು. ಅವರು ನನ್ನ ಸ್ಥಿತಿ ಕಂಡು ಕುಸಿದು ಬಿದ್ದರು. ಮತ್ತೆ ಸುಧಾರಿಸಿಕೊಂಡು ತಕ್ಷಣ ಆಸ್ಪತ್ರೆಗೆ ಸೇರಿಸಿದರು. ನಾನು ಉಳಿಯುವುದೇ ಕಷ್ಟ ಎಂದರು ಡಾಕ್ಟರ್. ಆಮೇಲೆ ಹೇಗೋ ಬದುಕಿದೆ. ಆದರೆ ತುಂಬ ಪೆಟ್ಟು ಬಿದ್ದ ಕಾರಣ ನನ್ನ ಗರ್ಭಕೋಶವನ್ನು ತೆಗೆಯಬೇಕಾಯಿತು. ಒಂದು ತಿಂಗಳ ನಂತರ ದೈಹಿಕವಾಗಿ ಸುಧಾರಿಸಿದೆ. ಆದರೆ ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋದೆ. ಅವನ ಸುದ್ದಿ ಇಲ್ಲ. ಈ ಘಟನೆ ನಡೆದ ಬಳಿಕ ಫೋನ್ ನಂಬರ್ ಕೂಡ ಬದಲಾಯಿಸಿಬಿಟ್ಟಿದ್ದ. ನಾನು ಅವನ ಮಾತಿಗೆ ಮರುಳಾಗಿ ಏನೋ ಥ್ರಿಲ್ ಅಂತ ಅವನ ಸಹವಾಸ ಮಾಡಿ ನನ್ನ ಜೀವನವನ್ನು ಹಾಳು ಮಾಡಿಕೊಂಡೆ ಅಷ್ಟೇ.
ಒಟ್ಟಿನಲ್ಲಿ ಜೀವಂತ ಶವದ ಹಾಗೆ ಇದ್ದೆ. ಅದಾದ ಮೇಲೆ ಅಪ್ಪ, ಅಮ್ಮ, ನಕ್ಷತ್ರ ಎಲ್ಲರಿಗೂ ನನ್ನ ಈ ಸ್ಥಿತಿಯನ್ನು ನೋಡಲಾಗುತ್ತಿರಲಿಲ್ಲ. ನಕ್ಷತ್ರಳ I A S ಪಾಸಾಯಿತು. ಟ್ರೈನಿಂಗ್ ಎಂದು ಅವಳನ್ನು ದೆಹಲಿಗೆ ಹಾಕಿದ್ರು. ಅವಳು ಹೊರಡಲೇಬೇಕಾಗಿತ್ತು. ಹೀಗೆ ಬಿಟ್ಟರೆ ನನ್ನನ್ನು ಕಳೆದುಕೊಂಡು ಬಿಡಬಹುದು ಎಂಬ ಭಯ ಅವರಿಗೆ ಆವರಿಸಿತು. ಎಲ್ಲದರೂ ಪ್ರಕೃತಿ ಮಧ್ಯದಲ್ಲಿ ಜನರ ಸಂಪರ್ಕವೇ ಇರದ ಜಾಗದಲ್ಲಿ ಅವಳು ಇದ್ದರೆ ಸರಿಯಾಗುತ್ತಾಳೆ. ಪ್ರಕೃತಿಗೆ ಎಲ್ಲವನ್ನು ಮರೆಸುವ ಶಕ್ತಿ ಇರುತ್ತದೆ ಎಂದ ನಕ್ಷತ್ರ ಅಪ್ಪ ಅಮ್ಮನ ಬಳಿ ಹೇಳಿದ್ಲು. ಅದನ್ನು ಸರಿ ಎಂದು ಯೋಚಿಸಿದ ಅಪ್ಪ ಅವರ ಹಳೆ ಸ್ನೇಹಿತರ ಸಂಬಂಧಿಕರ ಒಂದು ತೋಟದ ಮನೆ ಮಾರಾಟಕ್ಕಿತ್ತು. ತೀರ್ಥಹಳ್ಳಿಯಲ್ಲಿ ನಮ್ಮ ಮನೆ. ಅಪ್ಪನ ಸೇವಿಂಗ್ಸ್ ಎಲ್ಲ ಸೇರಿಸಿ ಹಾಗೆ ಸ್ವಲ್ಪ ಸಾಲ ಮಾಡಿ ನನ್ನ ಸಲುವಾಗಿ ಎಲ್ಲ ಬಿಟ್ಟು ಇಲ್ಲಿಗೆ ಬಂದೆವು. ಸಿಂಚನ ಕಣ್ಣಿನಲ್ಲಿ ನೀರು ಬಂದು ಜೋರಾಗಿ ಅಳುತ್ತಾ ಉಯ್ಯಾಲೆಯಿಂದ ಇಳಿದು ಬಂದು ನೀತಿ ಎನ್ನುತ್ತಾ ಅವಳನ್ನು ತಬ್ಬಿ ಬಿಕ್ಕುತ್ತಾಳೆ. ನಿಯತಿಯ ಕಣ್ಣಿನಲ್ಲೂ ನೀರು ಬರುತ್ತದೆ. ಊಟ ಮಾಡಿ ಆಮೇಲೆ ಮಾತನಾಡೋಣ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾಳೆ. ಊಟ ಮುಗಿಸಿದ ಅದೇ ಜಾಗಕ್ಕೆ ಬರುತ್ತಾರೆ. ನಿಯತಿ ತನ್ನ ಕತೆ ಮುಂದುವರಿಸುತ್ತಾಳೆ. ಆಮೇಲೆ ಇಲ್ಲಿಗೆ ಬಂದರೂ ಯಾವಾಗಲೂ ಒಬ್ಬಳೇ ಇರುತ್ತಿದ್ದೆ. ಕೇಳಿದಕ್ಕಷ್ಟೇ ಉತ್ತರ, ಅಷ್ಟೇ ಮಾತು. ಹೀಗೆ ಎರಡು ತಿಂಗಳು ಕಳೆಯಿತು. ಆಗ ಪರಿಚಯ ಆದವನೇ ಅಭಯ್ ಕಶ್ಯಪ್, ಮಾನಸಿಕ ತಜ್ಞ, ಅಪ್ಪನ ಆಪ್ತ ಸ್ನೇಹಿತರ ಮಗ. ನನ್ನ ಕಥೆಯನ್ನೆಲ್ಲ ಕೇಳಿ ನನಗೆ ಸಹಾಯ ಮಾಡಲು ಬಂದಿದ್ದ. ಅವನು ನನ್ನ ಬಳಿ ಮಾತನಾಡುತ್ತಾ, ಹೀಗೆ ಕೊರಗಿ ಕೂತು ಏನು ಪ್ರಯೋಜನ? ಅವನಿಗೆ ತಕ್ಕ ಶಾಸ್ತ್ರಿ ಮಾಡಲೇಬೇಕಲ್ವಾ? ಆದರೆ ಹೀಗೆ ಅವನ ಬಳಿ ಹೋದರೆ ಏನು ಪ್ರಯೋಜನವಿಲ್ಲ. ಸಾಧನೆ ಮಾಡಬೇಕು. ನಿಮ್ಮ ಸಾಧನೆ ಅವನಿಗೆ ಚಾಟಿ ಏಟಿನಾಗಿ ಇರಬೇಕು. ಅವನು ನಿಮ್ಮ ಕಾಲ ಕೆಳಗೆ ಅಸಹಾಯಕತೆಯಿಂದ ಬೀಳಬೇಕು. ಹಾಗೆ ನೀವು ಸಾಧಿಸಬೇಕು ಎಂದ. ಅವನ ಮಾತುಗಳು ನನ್ನ ಮೇಲೆ ತುಂಬ ಪ್ರ ಪರಿಣಾಮ ಬೀರಿತ್ತು. ಅವನ ಮಾತುಗಳು ನನ್ನಲ್ಲಿ ಛಲ ತುಂಬಿತ್ತು. ಸಾಧನೆ ಮಾಡಲೇಬೇಕೆಂಬ ಹಠ ಬಂದಿತ್ತು. ಹೀಗೆ ಆರು ತಿಂಗಳು ಕಳೆಯಿತು. ಅಭಯನ ಸ್ನೇಹ ಪ್ರೀತಿಯ ಮಾತುಗಳಿಂದ ಮತ್ತೆ ನಾನು ಮೊದಲಿನಂತೆ ಆದೆ. ಒಂದು ಪ್ರಮುಖ ಚಾನೆಲ್ನ ರಿಯಾಲಿಟಿ ಶೋನಲ್ಲಿ ಹಾಡಿ ಕಾಂಪಿಟೇಷನ್ನಲ್ಲಿ ಗೆದ್ದೆ. ಆಮೇಲೆ ತುಂಬ ದೊಡ್ಡ ಗಾಯಕಿಯಾದೆ. ನನಗೆ ಬರೆಯುವ ಹವ್ಯಾಸ ಇತ್ತಲ್ಲ, ಎಂದೋ ಬರೆದ ಕಥೆಯನ್ನು ಒಬ್ಬ ನಿರ್ಮಾಪಕರಿಗೆ ಕೊಟ್ಟೆ. ಆ ಸಿನಿಮಾ ಸೂಪರ್ ಹಿಟ್ ಆಯಿತು. ಆಮೇಲೆ ನನ್ನ ಕತೆಗಳಿಗೆ ಡಿಮಾಂಡ್ ಹೆಚ್ಚಾಯಿತು. ನಿರ್ಮಾಪಕರು, ನಿರ್ದೇಶಕರು ನನ್ನ ಕಥೆಯೇ ಬೇಕೆಂದು ಒತ್ತಾಯಿಸುತ್ತಿದ್ದರು. ಹಾಗಿರುವಾಗ ಮನೀಶ್ ಮತ್ತೆ ನಮ್ಮ ಮನೆ ಹುಡುಕಿಕೊಂಡು ಬಂದ. ನಾನು ಅವನನ್ನು ಚೆನ್ನಾಗಿ ಬೈದು ಸೆಕ್ಯೂರಿಟಿ ಕೈಯಲ್ಲಿ ಆಚೆ ಹಾಕಿಸಿದೆ. ಅಭಯ್ ಹೇಳಿದ ಹಾಗೆ ನನ್ನ ಸಾಧನೆಯಿಂದಲೇ ಅವನನ್ನು ಸೋಲಿಸಿದ್ದೆ. ನನಗೆ ತುಂಬ ಆತ್ಮತೃಪ್ತಿ ಸಿಕ್ಕಿತ್ತು. ನಂತರ ಮನೀಶ್ ಎಲ್ಲ ಕಳೆದುಕೊಂಡು ಬೀದಿಗೆ ಬಂದ. ಅವನ ಜೊತೆ ಮದುವೆ ಆಗಬೇಕೆಂದ ಹುಡುಗಿ ಅವನನ್ನು ಬಿಟ್ಟು ಹೋದಳು. ಈಗ ಅವನ ಬಳಿ ಏನೂ ಇಲ್ಲ. ನನಗೆ ಹಣ, ಯಶಸ್ಸು, ಖ್ಯಾತಿ ಎಲ್ಲವೂ ಸಿಕ್ಕಿತು. ಆದರೂ ಈ ಊರು ಜಾಗ ಯಾವುದನ್ನು ಬಿಡಲು ಮನಸ್ಸು ಒಪ್ಪಲಿಲ್ಲ. ಇಲ್ಲೇ ಒಂದು ಫಾರ್ಮ್ ಹೌಸ್ ಖರೀದಿಸಿದೆ. ಎಲ್ಲದಕ್ಕೂ ಕೆಲಸದವರು ಇದ್ದಾರೆ. ಅಪ್ಪ ಅಮ್ಮ ಆರಾಮವಾಗಿ ಓಡಾಡಿಕೊಂಡಿದ್ದಾರೆ. ನಕ್ಷತ್ರಳ ಮದುವೆ ಆಯಿತು. ಅವಳು ಬೇರೆ ಊರಿನಲ್ಲಿ I A S officer ಆಗಿ ಕೆಲಸ ನಿರ್ವಹಿಸುತ್ತಿದ್ದಾಳೆ. ನನ್ನ ಪ್ರತಿಯೊಂದು ಹೆಜ್ಜೆಯ ಹಿಂದೆ ಅಭಯ್ ಇದ್ದ. ನನ್ನ ಇವತ್ತಿನ ಯಶಸ್ಸಿಗೆ ಅವನೇ ಕಾರಣ. ಆಮೇಲೆ ಒಂದು ಅನಾಥಾಶ್ರಮ ದತ್ತು ತೆಗೆದುಕೊಂಡು ಅಲ್ಲಿನ ಮಕ್ಕಳಿಗೆ ತಾಯಿಯಾದೆ. ಪ್ರತಿದಿನ ಅಲ್ಲಿಗೆ ಹೋಗಿ ಕಾಲ ಕಳೆದರೆ ನನಗೆ ನೆಮ್ಮದಿ.
ನಾನು ಬ್ಯುಸಿಯಾಗಿದ್ದೇನೆಂದರೆ ಅದರ ಸಂಪೂರ್ಣ ಜವಾಬ್ದಾರಿ ಅಭಯ್ನದು. ಮತ್ತು ಮನೀಶ್ ನನ್ನ ಬಳಿ ಬಂದು, ನಾನು ಮಾಡಿದ ತಪ್ಪಿಗೆ ಸರಿಯಾದ ಶಿಕ್ಷೆ ಆಯಿತು, ನನಗೆ ನನ್ನ ತಪ್ಪು ತಿದ್ದಿಕೊಳ್ಳಲು ಒಂದು ಅವಕಾಶ ಕೊಡು, ನಾನು ನಿನ್ನನ್ನು ಮದುವೆ ಆಗ್ತೇನೆ ಎಂದ. ಆದರೆ ಈ ಸಾರಿ ಅವನ ಬಣ್ಣದ ಮಾತಿಗೆ ನಾನು ಮರಳಾಗಲಿಲ್ಲ. ಅವನ ಮೋಸದ ಜಾಲ ನನಗೆ ತಿಳಿಯಿತು. ಅವನಿಗೆ ಯಾವುದೇ ಪಶ್ಚಾತ್ತಾಪವೂ ಇಲ್ಲ. ಅವನೊಬ್ಬ ಅಯೋಗ್ಯ. ಅವನ ಬಗ್ಗೆ ನನ್ನಲ್ಲಿ ಯಾವುದೇ ಕನಿಕರ ಮೂಡಲಿಲ್ಲ. ನಾನು ಚೆನ್ನಾಗಿ ಬೈದು ಆಚೆ ಹಾಕಿದೆ. ಅದಕ್ಕೆ ಅವನು, ನಾನು ಮೀಡಿಯಾದಲ್ಲಿ ಎಲ್ಲ ಹೇಳ್ತೀನಿ, ಆಗ ನಿನ್ನ ಮರ್ಯಾದೆ ಹೋಗುತ್ತದೆ, ಎಲ್ಲ ನಿನ್ನ ಚೀ ತೂ ಎನ್ನುತ್ತಾರೆ, ಆಗ ನಿನಗೆ ಬೇರೆ ದಾರಿ ಇಲ್ಲದೆ ನನ್ನನ್ನು ಮದುವೆ ಆಗಲೇಬೇಕಾಗುತ್ತದೆ ಎಂದ. ಅವನನ್ನು ಅಲ್ಲೇ ಕೊಂದು ಹಾಕಿಬಿಡುವಷ್ಟು ಸಿಟ್ಟು ಬಂದಿತ್ತು. ಆದರೆ ಅಪ್ಪ ಅಮ್ಮ ಅಭಯ್ ಸಮಾಧಾನ ಮಾಡಿ ಅವನನ್ನು ಹೊರಗೆ ಕಳಿಸಿದರು. ಆದರೆ ವಿಧಿಯೇ ಅವನ ಮೇಲೆ ಪ್ರತೀಕಾರ ತೆಗೆದುಕೊಂಡಿತು. ಮಾರನೇ ದಿನ ಅವನು ಒಂದು ಅಪಘಾತದಲ್ಲಿ ಸ್ಥಳದಲ್ಲೇ ಮರಣ ಹೊಂದಿದ. ಅವನು ಅಷ್ಟು ಆರಾಮವಾಗಿ ಸಾಯಬಾರದಿತ್ತು, ನರಳಿ ನರಳಿ ಸಾಯಬೇಕಿತ್ತು ಎಂದು ಅನಿಸಿತ್ತು ನನಗೆ. ಆದರೆ ಅವನ ಪಾಪದ ಕೊಡ ತುಂಬಿತ್ತು, ಸತ್ತ. ಕೆಲವು ತಿಂಗಳು ಕಳೆಯಿತು. ಅಭಯ್ಗೆ ಅವನ ಮನೆಯಲ್ಲಿ ಮದುವೆಯಾಗಿ ಎಂದು ಒತ್ತಾಯಿಸಿದರು. ಮದುವೆ ಅಂತ ಆದರೆ ಅದು ನಿಯತಿಯನ್ನು ಮಾತ್ರ ಎಂದು ಕಟ್ಟುನಿಟ್ಟಾಗಿ ಹೇಳಿದ. ನಾನು ಅವನಿಗೆ, ನಾನು ಪರಿಶುದ್ಧಳಲ್ಲ, ನಿನಗೆ ಒಳ್ಳೆಯ ಹುಡುಗಿ ಸಿಗ್ತಾಳೆ ಎಂದು ಎಷ್ಟು ಹೇಳಿದರೂ ಕೇಳಿಲ್ಲ. ನಿನ್ನ ಮನಸ್ಸು ಪರಿಶುದ್ಧವಾಗಿದೆ, ನಾನು ಇಷ್ಟಪಟ್ಟಿದ್ದು ನಿನ್ನನ್ನು ಮಾತ್ರ ಎಂದ. ಅದಕ್ಕೆ ನಾನು, ನನಗೆ ಮಕ್ಕಳಾಗುವುದಿಲ್ಲ, ಈ ಮದುವೆ ಬೇಡ ಎಂದೆ. ನಾನು, ನನಗೆ ನೀನು ಮಗು, ನಿನಗೆ ನಾನು ಮಗು, ಹೇಗೋ ಮನೆ ತುಂಬ ಮಕ್ಕಳಿದ್ದಾರೆ, ಇನ್ನೇಕೆ ಆ ಯೋಚನೆ, ಅನಾಥಾಶ್ರಮದ ಮಕ್ಕಳೆಲ್ಲ ನಮ್ಮ ಮಕ್ಕಳೇ ತಾನೆ ಎಂದ. ನಾನು ಸತ್ತು ಹೋದರೆ ಅವನು ಹೇಗೋ ಬೇರೆ ಮದುವೆ ಆಗ್ತಾನೆ ಎಂದು ನೆನೆಸಿ ಅವನಿಗೊಂದು ಪತ್ರ ಬರೆದು ಅದರಲ್ಲಿ ನನ್ನ ಕೊನೆಯ ಆಸೆ ಅವನ ಮದುವೆ ಎಂದು ಬರೆದಿಟ್ಟು ನಾನು ಸಾಯಲು ನಿರ್ಧರಿಸಿದೆ. ನಿದ್ರೆ ಮಾತ್ರ ಸೇವಿಸಲೆಂದು ಡಬ್ಬ ತೆಗೆದುಕೊಂಡೆ. ಅಷ್ಟರಲ್ಲಿ ಅಭಯ್ ಅಲ್ಲಿಗೆ ಬಂದ. ನನ್ನ ಹಿಡಿದು ಅಳುತ್ತಾ, ನಿಯತಿ, ನನಗಿಂಥ ದೊಡ್ಡ ಶಿಕ್ಷೆ ಕೊಡಬೇಡ ಪ್ಲೀಸ್, ಅದನ್ನು ತಡೆದುಕೊಳ್ಳಲು ಆಗುವುದಿಲ್ಲ ನನಗೆ. ನನ್ನ ಜೀವದ ಉಸಿರು ನೀನು, ಉಸಿರು ಇಲ್ಲದೆ ಬದುಕುವುದೇ ಈ ಜೀವ. ನಾನು ನಿನ್ನನ್ನು ನೋಡಿದ ದಿನವೇ ನಿನ್ನ ಮೇಲೆ ಪ್ರೀತಿ ಹುಟ್ಟಿತ್ತು. ಅದು ದಿನೇ ದಿನೇ ಮತ್ತಷ್ಟು ಆಳವಾಗಿ ಹೆಚ್ಚಾಗಿ ಹೆಮ್ಮರವಾಗಿದೆ. ನಾನು ಪ್ರೀತಿಸಿದ್ದು ನಿನ್ನನ್ನು ಮಾತ್ರ. ನೀನು ಜೊತೆಯಲ್ಲಿದ್ದರೆ ನನಗೆ ಅದೇ ಪ್ರತಿ ಕ್ಷಣವೂ ಸಂಭ್ರಮ. ಯಾರೋ ಏನೋ ಅಂತಾರಂತ ನಾನು ತಲೆ ಕೆಡಿ ಕೆಡಿಸುವುದಿಲ್ಲ. ಯಾರು ಏನು ಬೇಕಾದರೂ ಅಂದುಕೊಳ್ಳಿ, ಅದರಿಂದ ನನಗೆ ಏನೂ ಆಗುವುದಿಲ್ಲ. ನೀವು ನನಗೆ ಜೊತೆ ಆಗಬೇಕು ಅಷ್ಟೇ ಸಾಕು ನನಗೆ. ನಿನ್ನ ಒಪ್ಪಿಗೆ ಇಲ್ಲ ಅಂದರೆ ಪರವಾಗಿಲ್ಲ, ನನ್ನಲ್ಲಿ ನೀನು ಸದಾ ಇರುತ್ತೀಯ. ನಿನ್ನ ನೆನಪೊಂದೇ ಸಾಕು ನನಗೆ ಜೀವಿಸಲು. ಹೀಗೆ ಇದ್ದು ಬಿಡೋಣ. ನಾನು ನಿನ್ನ ಮೇಲೆ ಯಾವುದೇ ಒತ್ತಡ ಹೇರುವುದಿಲ್ಲ. ನಿನಗೆ ನನ್ನ ನೋಡುವುದು ಕಷ್ಟವಾದರೆ ನಾನು ದೂರ ಹೋಗ್ತೀನಿ. ಆದರೆ ತಮಾಷೆಗೂ ಇನ್ನೆಂದು ಹೀಗೆ ಮಾಡಬೇಡ. ಆ ಕ್ಷಣವೇ ನಾನು ಸತ್ತು ಹೋಗಿ ಬಿಡ್ತೀನಿ ಅಷ್ಟೇ ಎಂದ ಅಭಯ್. ಇಂಥ ಪ್ರೀತಿಗೆ ಮನಸ್ಸಿಗೆ ನಾನು ಇನ್ನೇನು ಕೊಡಲಿ? ಜೀವ ಇರುವವರೆಗೂ ಅವನಿಗಿಂತ ಹೆಚ್ಚಾಗಿ ನಾನು ಅವನನ್ನು ಪ್ರೀತಿ ಮಾಡಬೇಕು ಅಷ್ಟೇ ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿದೆ. ಅವನ ಕೈಯನ್ನು ಬಿಡಿಸಿಕೊಂಡು ಅವನು ಕಣ್ಣೀರು ಒರೆಸಿ, I love you a lot Abhay.
ನಾನು ನಿನ್ನನ್ನು ಬಿಟ್ಟು ಇನ್ನು ಯಾವತ್ತೂ ಎಲ್ಲಿಗೂ ಹೋಗುವುದಿಲ್ಲ ಎಂದೆ. ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಒಂದು ತಿಂಗಳಲ್ಲಿ ನಮ್ಮಿಬ್ಬರ ಮದುವೆ ಆಯಿತು. ಮದುವೆ ಆದಮೇಲೆ ಬದುಕಲ್ಲಿ ಬರೀ ಖುಷಿಯೇ ಸಿಕ್ಕಿತ್ತು ನನಗೆ. ಆರು ತಿಂಗಳು ಕಳೆಯಿತು. ಬಾಡಿಗೆ ತಾಯಿ ಮೂಲಕ ಮಗುವನ್ನು ಪಡೆಯಲು ನಿರ್ಧಾರ ಮಾಡಿ I V F ಮಾಡಿಸಿದ್ದೇವೆ. ಇನ್ನೇನು ಹೆರಿಗೆಯ ದಿನ ಹತ್ತಿರ ಬಂದಿತ್ತು. ನಕ್ಷತ್ರ ಮತ್ತು ಅವಳ ಮಗುವನ್ನು ಕರೆದುಕೊಂಡು ಬರಲು ಏರ್ಪೋರ್ಟಿಗೆ ಅಪ್ಪ ಅಮ್ಮ ಅಭಯ್ ಜೊತೆಗೆ ಹೋಗಿದ್ದಾರೆ. ಇನ್ನೇನು ಬರೋ ಹೊತ್ತಾಯಿತು. ಇಷ್ಟೇ ಸಿಂಚು ನನ್ನ ಕತೆ ವ್ಯಥೆ ಎಂದಳು ನಿಯತಿ. ಎಷ್ಟು ಅನುಭವಿಸಿಬಿಟ್ಟೆ ನೀತಿ ನೀನು, ನನಗೆ ಕಲ್ಪನೆ ಮಾಡಿಕೊಳ್ಳಲು ಕೂಡ ಆಗುತ್ತಿಲ್ಲ. ಸದ್ಯ ಈಗಲಾದರೂ ಖುಷಿಯಾಗಿ ಇದೆಯಲ್ಲ, ಅಷ್ಟು ಸಾಕು ಎಂದಳು ಸಿಂಚನ. ಅಷ್ಟರಲ್ಲಿ ನಿಯತಿಯ ಅಪ್ಪ ಅಮ್ಮ ಅಭಯ್ ನಕ್ಷತ್ರ ಎಲ್ಲರೂ ಬಂದರು. ಸಿಂಚನಳನ್ನು ಬಹಳ ಪ್ರೀತಿಯಿಂದ ಮಾತನಾಡಿಸಿದರು. ಅಭಯ್ನನ್ನು ನೋಡಿ ಸಿಂಚನಳಿಗೆ ಬಹಳ ಖುಷಿಯಾಯಿತು. ನಿಮ್ಮ ಜೋಡಿ ಮೇಡ್ ಫಾರ್ ಈಚ್ ಅದರ್ ಎಂದಳು. ಅಷ್ಟರಲ್ಲಿ ಫೋನ್ ರಿಂಗ್ ಆಯಿತು. ನಕ್ಷತ್ರ ತೆಗೆದುಕೊಂಡಳು. ಫೋನ್ನಲ್ಲಿ ಕೇಳಿಸಿದ ವಿಷಯದಿಂದ ಬಹಳ ಹರ್ಷಗೊಂಡಳು ಅವಳು. ನಿಯತಿ, ಅಭಯ್, ನಿಮಗೆ ಬಂಪರ್ ಅವಳಿ ಮಕ್ಕಳು ಹುಟ್ಟಿವೆ. ಒಂದು ಹೆಣ್ಣು ಒಂದು ಗಂಡು, ಹಾರತಿಗೊಂದು ಕೀರ್ತಿಗೊಂದು ಖುಷಿಯಿಂದ ಹೇಳಿದ್ಲು. ವಿಷಯ ಕೇಳಿ ಎಲ್ಲರಿಗೂ ಸಂತಸ ಮತ್ತು ಆನಂದವಾಯಿತು. ನಿಯತಿಯ ಕಣ್ಣಲ್ಲಿ ಸಂತೃಪ್ತಿಯ ಭಾವ ಮೂಡಿತು. ಎಲ್ಲರೂ ಮಕ್ಕಳನ್ನು ನೋಡಲು ಆಸ್ಪತ್ರೆಗೆ ಹೊರಟರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.